ಸ್ನೇಹಿತರೆ ನೋಡಿ, ಬೆಳ್ಳಂಬೆಳಗ್ಗೆ ಬಂದಿರುವಂಥ ಸುದ್ದಿ ನಿಮಗೆ ಹೇಳ್ಬೇಕಾದ್ರೆ ಗೃಹಲಕ್ಷ್ಮಿಯ ಇನ್ನೂ ಕಂತಿನ ಹಣವನ್ನು ಯಾರಿಗೆ ಬಂದಿಲ್ಲವೋ ಅವರಿಗೆ ಗುಡ್ ನ್ಯೂಸ್ ಅಂತಾನೆ ಹೇಳ್ಬೋದು. ಏಕೆಂದರೆ ಏಕೆಂದರೆ ಗೃಹಲಕ್ಷ್ಮಿಯ ಏಳನೇ ಕಂತಿನ ಹಣವನ್ನು ಬಿಡುಗಡೆ ವೇಳೆಯಲ್ಲಿ ಈಗ ಎಂಟನೇ ಕಂತಿನ ಹಣದ ಮಾಹಿತಿ ಕೂಡ ಒಂದಿಷ್ಟಿದೆ. ಏಕೆಂದರೆ ನೀವು ಕೇಳಿದರೆ ಶಾಕ್ ಆಗ್ತೀರಾ. ನೋಡಿ ಸ್ನೇಹಿತರೆ, ನಿಮಗೆ ಹೇಳುವುದಾದರೆ ಗೃಹಲಕ್ಷ್ಮಿಯ ಆರನೇ ಕಂತಿನ ಹಣವನ್ನು ಇನ್ನೂ ಯಾರಿಗೆ ಬಂದಿಲ್ಲವೋ, ಬಂದು ಆಲ್ಮೋಸ್ಟ್ ಎಲ್ಲರಿಗೆ ಬಂದಿದೆ ಅಂತ ಅನ್ಕೋತೀನಿ. ಯಾರಿಗೆ ಬಂದಿಲ್ಲವೋ ಅವರಿಗೆ ಅವರು ನೀವೊಂದು ಒಂದು ಕೆಲಸವನ್ನು ಕಂಪಲ್ಸರಿ ಮಾಡಬೇಕಾಗುತ್ತದೆ. ಏನೆಂದರೆ ಅದು ನಾನು ನಿಮಗೆ ಹೇಳುತ್ತೇನೆ ಮುಂದೆ. ಏಳನೇ ಕಂತಿನ ಹಣವನ್ನು ಇನ್ನೂ ಯಾರಿಗೆ ಬಂದಿಲ್ಲವೋ ಅವರಿಗೆ ಎಂಟು ಮತ್ತು ಏಳನೇ ಕಂತಿನ ಹಣವನ್ನು ಟೋಟಲ್ ಆಗಿ ಜಮಾವಣೆ ಆಗುವ ಸಂದರ್ಭ ಇದೆ ಅಂತ ನಾನು ನಿಮಗೆ ಹೇಳ್ತೇನೆ. ಏಕೆಂದರೆ ಈಗ ಇಷ್ಟು ದಿನ ಆಯಿತು ಆರನೇ ಕಂತಿನ ಹಣವನ್ನು ಬಂದು ಒಂದು ತಿಂಗಳ ಮೇಲಾಯಿತು, ಆದರೆ ಏಳನೇ ಕಂತಿನ ಹಣವನ್ನು ಕೂಡ ಇನ್ನೂ ಬಂದಿಲ್ಲ ಮತ್ತು ಎಂಟನೇ ಕಂತಿನ ಹಣದ ಡೇಟನ್ನು ಫಿಕ್ಸ್ ಮಾಡಲಾಗಿದೆ ಅಂತ ನಾನು ರಾಜ್ಯ ಸರ್ಕಾರದ ಸುದ್ದಿಯನ್ನು ನಾನು ನಿಮಗೆ ಹೇಳುತ್ತೇನೆ. ನೋಡಿ ಸ್ನೇಹಿತರೆ, ಇನ್ನು ಏಳನೇ ಕಂತಿನ ಹಣವನ್ನು ಯಾರಿಗೆ ಬಂದಿಲ್ಲ ಅವರಿಗೆ ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿಯನ್ನು ಮಾರ್ಚ್ ಮೂವತ್ತರ ಒಳಗಡೆ ಗ್ಯಾರಂಟಿ ಬರುತ್ತದೆ. ಇದು ಮಾತು ಫಿಕ್ಸ್ ಅಂತ ನಾನು ನಿಮಗೆ ಹೇಳುತ್ತೇನೆ. ಮತ್ತು ಆರನೇ ಕಂತಿನ ಹಣವನ್ನು ಇನ್ನು ಯಾರಿಗೆ ಬಂದಿಲ್ಲ ಅವರಿಗೆ ನಾನು ನಿಮಗೆ ಒಂದು ಸುದ್ದಿಯನ್ನು ಹೇಳುತ್ತೇನೆ ಅಂದಿದ್ದೇನೆ ಅಂದಿದ್ದೇನೆ. ಅದಕ್ಕೆ ನಾನು ನಿಮಗೆ ಹೇಳೋದಾದರೆ ನೀವು ಈ ಕೆ ವೈ ಸಿಯನ್ನು ಕಂಪಲ್ಸರಿ ಮಾಡಬೇಕಾಗಿದೆ. ನಿಮ್ಮ ಬ್ಯಾಂಕಿಗೆ ಹೋಗಿ ನೀವು Adhar card ಅನ್ನು ತೆಗೆದುಕೊಂಡು ಹೋಗಿ, ನಿಮ್ಮ ರೇಷನ್ ಕಾರ್ಡ್ ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅನ್ನು ತೆಗೆದುಕೊಂಡು ಹೋಗಿ ಈ ಕೆ ವೈ ಸಿಯನ್ನು ಮಾಡಿಸಿ. ಆದರೆ ಈ ಕೆ ವೈ ಸಿ ಅಂದ್ರೂ ಒಂದೇ, N P C I mapping ಅಂದ್ರೂ ಒಂದೇ. ಅದನ್ನು ಮಾಡಿಸಿದ ನಂತರ ನಿಮಗೆ ಸರ್ಕಾರದ ಎಲ್ಲಾ ಸೌಲಭ್ಯಗಳ ಹಣವನ್ನು, ಅಕ್ಕಿ ಹಣ ಆಗಿರ್ಬೋದು ಮತ್ತು Gruhalaxmi ಹಣ ಆಗಿರ್ಬೋದು ಮತ್ತು ನಿಮಗೆ ಸರ್ಕಾರದ ಎಲ್ಲಾ ಹಣವನ್ನು ಬಂದಿರುತ್ತದೆ. ಅದು ಗ್ಯಾರಂಟಿ ಜಮಾವಣೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಆಗಿರುತ್ತದೆ ಅಂತ ನಾನು ನಿಮಗೆ ಹೇಳುತ್ತೇನೆ. ಇಲ್ಲಾಂದ್ರೆ ನಿಮಗೆ ಏಳನೇ ಕಂತಿನ ಹಣವನ್ನು ನೀವು ಎಷ್ಟು ಹೊತ್ತು ಕಾದಿದರೂ ಜಮಾವಣೆ ಆಗುವುದಿಲ್ಲ. ನೀವು ಸೀಡಿಂಗ್ ಅನ್ನು ಕಂಪಲ್ಸರಿ ಮಾಡಿಸಬೇಕು. ಸೀಡಿಂಗ್ ಅಂದ್ರೂ ಒಂದೇ, N P C I mapping ಅಂದ್ರೂ ಕೂಡ ಒಂದೇ. ನಿಮ್ಮ ಬ್ಯಾಂಕಿಗೆ ಹೋಗಿ ಇದನ್ನು ಕಂಪಲ್ಸರಿ ಮಾಡಿಸಿ. ಆಮೇಲೆ ನೀವು ನೋಡಿ, ನಿಮ್ಮ ಹೆಸರು ಗೃಹಲಕ್ಷ್ಮಿಯಲ್ಲಿ ನಿಮ್ಮ ಹೆಸರು ಮತ್ತು ನಿಮ್ಮ ಬ್ಯಾಂಕ್ ಪಾಸ್ಬುಕ್ ಅಲ್ಲಿ ಹೆಸರು ಒಂದೇ ಇರಬೇಕು ಮತ್ತು ನೇಮ್ ಮಿಸ್ಮ್ಯಾಚ್ ಆಗಿರಬಾರದು. ಇಲ್ಲಾಂದರೆ ನಿಮಗೆ ಗೃಹಲಕ್ಷ್ಮಿಯಿಂದ Gruhalaxmi ಹಣವನ್ನು ನಿಮಗೆ ಒಂದು ಕೋಟಿದ ಎಂಬತ್ತು ಲಕ್ಷ ಜನರಿಗೆ ರಾಜ್ಯ ಸರ್ಕಾರದ Gruhalaxmi ಎರಡು ಸಾವಿರ ಹಣವನ್ನು ಹಾಕಲಾಗುತ್ತದೆ. ಅದಕ್ಕೆ ಈಗ ಮತ್ತೊಮ್ಮೆ ಈ ಕೆ ವೈ ಸಿಯನ್ನು ಕಂಪಲ್ಸರಿ ಎಲ್ಲರೂ ಮಾಡಿಸಬೇಕು ಎಂದು ನಾನು ನಿಮಗೆ ಕೇಳುತ್ತೇನೆ. ನೋಡಿ ಸ್ನೇಹಿತರೆ, ನಿಮಗೆ ಏಳನೇ ಕಂತಿನ ಹಣವನ್ನು ಇನ್ನೂ ಬರಬೇಕಾದರೆ ನೀವು ಈ ಈ ಸ್ಟೆಪ್ ಅನ್ನು ಕಂಪಲ್ಸರಿ ಮಾಡಿಸಲೇಬೇಕು. ಇಲ್ಲಾಂದರೆ ನಿಮಗೆ ಏಳನೇ ಕಂತಿನ ಹಣವನ್ನು ಬರುವುದಿಲ್ಲ ಅಂತ ನಾನು ನಿಮಗೆ ಹೇಳುತ್ತೇನೆ. ಈಗಾದರೆ ಮತ್ತು ಎಂಟನೇ ಕಂತಿನ ಹಣವನ್ನು ಯಾವಾಗ ಬರುತ್ತಿದೆ ಅಂತ ಹೇಳುವುದಾದ್ರೆ ನೋಡಿ, ಎಂಟನೇ ಕಂತಿನ ಹಣವನ್ನು ಮತ್ತು ಏಳನೇ ಕಂತಿನ ಹಣವನ್ನು ನಾನು ಹೇಳುವ ಪ್ರಕಾರ ಮಾರ್ಚ್ ಮೂವತ್ತರ ಒಳಗಡೆ ಎರಡು ಕಂತು ಜೊತೆಗೆ ಬರುತ್ತದೆ ಅಂತ ಹೇಳುತ್ತೇನೆ. ಏಕೆಂದರೆ ಇನ್ನು ಏಳನೇ ಕಂತಿನ ಹಣವನ್ನು ಬಂದಿಲ್ಲ, ಆದರೆ ಎಂಟನೇ ಕಂತಿನ ಹಣದ ಹಣವು ಜೊತೆನೆ ಫಿಕ್ಸ್ ಮಾಡಲಾಗಿದೆ, ಡೇಟನ್ನು ಫಿಕ್ಸ್ ಮಾಡಲಾಗಿದೆ. ಆದರೆ ಏಳು ಮತ್ತು ಎಂಟನೇ ಕಂತಿನ ಹಣವನ್ನು ಟೋಟಲ್ ಆಗಿ ನಾಲ್ಕು ಸಾವಿರ ರೂಪಾಯಿಯನ್ನು ಬಂದರೂ ಬರ್ಬೋದು ಅಂತ ಹೇಳುತ್ತೇನೆ. ಏಕೆಂದರೆ ಡಿ ಬಿ ಟಿ ಮುಖಾಂತರ ಬರುವ ಹಣವನ್ನು ಯಾರ ಕೈಲಿ ತಡೆಯಲಿಕ್ಕೆ ಆಗೋದಿಲ್ಲ, ಏಕೆಂದರೆ ಬಂದರೂ ಬರುವುದು ಅಂತ ಹೇಳುತ್ತೀನಿ. ನಿಮಗೆ ನೋಡಿ, ಈ ಮಾಹಿತಿ ನಿಮಗೆ ಇಷ್ಟವಾಗಿತ್ತು ಅಂತ ಅನ್ಕೋತೀನಿ. ಆದರೆ ನಿಮಗೆ Gruhalaxmi ಅಕ್ಕಿ ಹಣ ನಿಮಗೆ ಯಾವುದೇ ಸಮಸ್ಯೆ ಇದ್ದರೆ ನಮ್ಮ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ, ಮತ್ತೆ ನಾವು ಅದರ ಜೊತೆ ಮುಂದಿನ ವಿಡಿಯೋದಲ್ಲಿ ನಾವು ನಿಮಗೆ ಸಿಗುತ್ತೇವೆ. ಈ ವಿಷಯ ನಿಮಗೆ ತಿಳಿದಿದೆ, ಆದರೆ ನಮ್ಮ ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ, ಒಂದೇ ಒಂದು ಲೈಕ್ ಮಾಡಿ ಮತ್ತು ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ ಮಾಡಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ನಮಸ್ಕಾರ.